ಪಶ್ಚಿಮ ಘಟ್ಟ ಸೂಕ್ಷ್ಮ ವಲಯ ಘೋಷಣೆ ಕಸ್ತೂರಿ ರಂಗನ್ ವರದಿ ಆರನೇ ಕರಡು ಅಧಿಸೂಚನೆ ಹೊರತುಪಡಿಸುವುದು ನಮ್ಮ ಗಮನಕ್ಕೆ ಬಂದಿದ್ದು, ಇದು ಅನುಷ್ಠಾನವಾದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಕ್ಕಾಲು ಭಾಗದ ಜನ ಬೀದಿಗೆ ಬರಬೇಕಾಗುತ್ತದೆ. ಈ ರೈತ ವಿರೋಧಿ ಜನವಿರೋಧಿ ವರದಿಯನ್ನು ಕೈಬಿಡಬೇಕು ಎಂದು ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಚಾಲಕ ಕಿಶೋರ್ ಶಿರಾಡಿ ಆಗ್ರಹಿಸಿದರು.
K S, I A S, I P S, I A S ಎಂಬ ಎಸ್ಗಳ ಒಂದು ಎಕ್ಸಾಮ್ ಮಾತ್ರ ಬರೆದು ಅಲ್ಲಿ ಅಧಿಕಾರದಲ್ಲಿ ಕೂತಿದ್ದಾರೆ. ಆದ್ರೆ ನಾವು ನಿಮ್ಮ ತರನೇ ಓದಿದ್ದೀವಿ, ನಿಮ್ಮ ತರನೇ ಕಾನೂನು ಅಧ್ಯಯನ ಮಾಡಿದ್ದೀವಿ, ನಿಮ್ಮ ತರನೇ ನಾವಂತ ರೈತರು, ವಿದ್ಯಾವಂತ ರೈತರು. ಬಂಧುಗಳೇ, ಇವತ್ತು ಆದರಣೀಯ ಇಲ್ಲಿ ಸೇರಿರುವಂತ ರೈತ ನೀತಿ ಸಂಹಿತೆಗಳು ಬೇರೆ ಬೇರೆ ಅಡಚಣೆಗಳು ಬಂದಾಗಲೂ ಕೂಡ ಈ ತನಕ ಮಲೆನಾಡು ಜನ ಹಿತರಕ್ಷಣಾ ವೇದಿಕೆಯ ಕಾರ್ಯಕರ್ತರ ಹೋರಾಟಕ್ಕೆ ಕಾನೂನು ಚೌಕಟ್ಟಿನ ಅಡಿಯಲ್ಲಿ, ನಮ್ಮ ಉದ್ದೇಶ ಕೂಡ ಅದುವೇ, ಕಾನೂನು ಚೌಕಟ್ಟಿನ ಅಡಿಯಲ್ಲಿ ಹೋರಾಟ ಮಾಡಲಿಕ್ಕೆ ಸಹಕಾರ ಕೊಟ್ಟಂತ ಅನೇಕ ಅಧಿಕಾರಿಗಳಿದ್ದಾರೆ, ಅವರನ್ನು ಕೂಡ ನಾವು ನೆನಪು ಮಾಡಿಕೊಳ್ತಿದ್ದೇವೆ. ಒಂದು ಕಡೆಯಿಂದ ವಿರೋಧ ಇದ್ರೆ ಇನ್ನೊಂದು ಕಡೆಯಿಂದ ಡೆಮೋಕ್ರಸಿ ಉಳಿಸುವಂತದ್ದು ಕೂಡ ಆಗ್ತಾ ಇದೆ. ಆದ್ದರಿಂದ ಇದು ನಮ್ಮ ಉಳಿ ಬದುಕಿನ ಪ್ರಶ್ನೆ. ಈ ಬದುಕಿನ ಪ್ರಶ್ನೆಗೋಸ್ಕರ ನಾವು ಇವತ್ತು ಒಟ್ಟು ನೋಡುವ ದೃಷ್ಟಿಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ದೃಷ್ಟಿಯಲ್ಲಿ.